ನಿಮ್ಮ ಭೂಮಿಯಲ್ಲಿ ಫಲವತ್ತತೆ ಕಮ್ಮಿ ಆಗಿದೆಯಾ? ಬೆಳೆ ಸರಿಯಾಗಿ ಬರ್ತಿಲ್ವಾ? ಇಳುವರಿ ಕಮ್ಮಿ ಆಗಿದೆ ಅಂತ ಚಿಂತೆ ಪಡ್ತೀರಾ? ಇದಕ್ಕೆಲ್ಲ ಉತ್ತಮ ಸೊಲ್ಯೂಷನ್ ಅಂದರೆ ಜೀವಾಮೃತ. ಜೀವಾಮೃತ ಹೇಗೆ ತಯಾರು ಮಾಡೋದು ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಹತ್ತು ಲೀಟ್ರ್ ಗಂಜಲ, ಹತ್ತು ಕೆ ಜಿ ಸಗಣಿ, ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ದ್ವಿದಳ ಧಾನ್ಯ ಹಿಟ್ಟು, ಸ್ವಲ್ಪ ಮಣ್ಣು. ಈ ಜಾಗದ ಮಣ್ಣು ಉತ್ತಮ, ಇಲ್ಲ ಅಂದರೆ ನೀವೇನಾದ್ರು ಕೆಮಿಕಲ್ ಬಳಕೆ ಮಾಡಿದರೆ ಹುತ್ತದ ಮಣ್ಣು ಉಪಯೋಗಿಸೋದು ಉತ್ತಮ. ಆಮೇಲೆ ಇನ್ನೂರು ಲಿ ಇನ್ನೂರು ಲೀಟ್ರ್ ನೀರು ಬೇಕು. ಡ್ರಮ್ಮಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ನಿಮಗೆ ಅಂದರೆ ಮಿಕ್ಸ್ ಮಾಡೋದಕ್ಕೆಲ್ಲ ಈಸಿಯಾಗಿರುತ್ತೆ. ಮೊದಲಿಗೆ ಸಗಣಿ ಹಾಕೋಣ. ಈ ಸಗಣಿಲಿ ಏನೇನಿರುತ್ತಪ್ಪ ಅಂದರೆ ಸೂಕ್ಷ್ಮಾಣು ಜೀವಿಗಳಿರುತ್ತೆ, ಮತ್ತು ನೈಟ್ರೋಜನ್ನು, ಪೊಟ್ಯಾಷಿಯಮ್ಮು, ಫಾಸ್ಫರಸ್ಸು. ಇವು ಬಂದು ಭೂಮಿಯ ಜೀವಶಕ್ತಿಯನ್ನು ಹೆಚ್ಚು ಮಾಡೋದಕ್ಕೆ ಸಹಾಯ ಮಾಡ್ತವೆ. ಇದನ್ನು ಕಡ್ಡಿಯಲ್ಲಿ ಚೆನ್ನಾಗಿ ಕಲ್ಸ್ಕೊಬೇಕು. ನೆಕ್ಸ್ಟು ಗಂಜಲ ಹಾಕೋಣ. ಈ ಗಂಜಲದಲ್ಲಿ ಏನೇನಿರುತ್ತಪ್ಪ ಅಂದರೆ ಸ್ವಲ್ಪ ಮಟ್ಟಿಗೆ ನೈಟ್ರೋಜನ್ ಇರುತ್ತೆ, ಮತ್ತು ಪೊಟ್ಯಾಷಿಯಮ್ಮು, ಸಲ್ಫರು, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಜಿಂಕು, ಐರನ್ನು, ಕಾಪರು. ಆಮೇಲೆ ರೋಗ ನಿರೋಧಕ ಶಕ್ತಿ ಇರುತ್ತೆ ಇದರಲ್ಲಿ. ಗಿಡಗಳಿಗೆ ರೋಗ ನಿರೋಧಕ ಶಕ್ತಿಯಾಗಿ ಕೆಲಸ ಮಾಡುತ್ತೆ ಇದು. ಈಗ ಬೆಲ್ಲ ತಗೊಂತೀರಿ. ಇದರಲ್ಲಿ ಕಾರ್ಬನ್ನು ಮತ್ತು ಕಾರ್ಬೋಹೈಡ್ರೇಟ್ಸು ಮತ್ತು ಕ್ಯಾಲ್ಶಿಯಮ್ಮು, ಐರನ್ ಇರುತ್ತೆ. ಇದು ಬಂದು ಸೂಕ್ಷ್ಮಾಣು ಜೀವಿಗಳಿಗೆ ಆಹಾರ ಕೆಲಸ ಮಾಡುತ್ತೆ ಇದು. ಈಗ ದ್ವಿದಳ ಧಾನ್ಯ ಹಿಟ್ಟಾಕ್ತಿದ್ದೀರಿ. ದ್ವಿದಳ ಧಾನ್ಯ ಅಂದರೆ ನೀವು ಯಾವ್ದು ಬೇಕಾ ತಗೊಬೋದು. ದ್ವಿದಳ ಧಾನ್ಯ ತೊಗರಿ ಆಗಿರ್ಬೋದು, ಅವರೆ ಅವರೆಕಾಳು ಆಗಿರ್ಬೋದು, ಆಮೇಲೆ ಕಡಲೆ, ಹೆಸ್ರುಕಾಳು, ಕಡಲೆ ಬೀಜ, ಯಾವ್ದಾದ್ರು ಹಿಟ್ಟು ಎರಡು ಕೆ ಜಿ ತಗೊಂಡ್ರೆ ಸಾಕು. ಇದು ಬ ಇದರಲ್ಲಿ ಬಂದು ಅಮೋನಿಯಾ ಪ್ರೋಟೀನ್ ಇರುತ್ತೆ, ಮತ್ತು ಅಮೋನಿಯಾ ಆಸಿಡ್ಸ್ ಇರುತ್ತೆ, ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ನೈಟ್ರೋಜನ್ ಸಹ ಇರುತ್ತೆ. ಇದು ಬಂದು ಸೂಕ್ಷ್ಮಾಣು ಜೀವಿಗಳು ಬೆಳವಣಿಗೆಗೆ ಸಹಾಯ ಮಾಡುತ್ತೆ.
ಮತ್ತು ಇದು ಸ್ಥಳೀಯ ಮಣ್ಣು. ಇದು ಹಾಕೋದ್ರಿಂದ ಇಲ್ಲಿರೋ ಸೂಕ್ಷ್ಮಾಣು ಈ ಭೂಮಿಯಲ್ಲಿರೋ ಸೂಕ್ಷ್ಮಾಣು ಜೀವಿಗಳು ವೃದ್ಧಿ ಆಗ್ತವೆ, ಹೆಚ್ಚಾಗ್ತವೆ. ಸೊ ಅದರಿಂದ ಈ ಮಣ್ಣು ಬಳಸ್ತಾ ಇದ್ದೀವಿ. ನೀರೇನಕ್ಕಪ್ಪ ಬಳಸ್ತೀರಂದ್ರೆ ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆಗೆ ಸಹಾಯ ಮಾಡುತ್ತೆ. ಇದನ್ನ ನಾವು ಸಿಕ್ಸ್ ಟು ಸೆವೆನ್ ಡೇಸ್ ಗಾಳಿ ಆಡೋ ರೀತಿ ಮುಚ್ಚಿಡಬೇಕು. ಮತ್ತು ಡೈಲಿ ಬೆಳಗ್ಗೆ ಮತ್ತು ಸಂಜೆ ಈ ಥರ ಕಲಿಸ್ಬೇಕು. ಒಂದು ಸಿಕ್ಸ್ ಟೈಮ್ಸು ಕ್ಲಾಕ್ ವೈಸ್ ಆರು ಸಲ, ಆ್ಯಂಟಿ ಕ್ಲಾಕ್ ವೈಸ್ ಆರು ಸಲ, ಬೆಳಗ್ಗೆ ಮತ್ತು ಸಂಜೆ ಒಂದು ಸಿಕ್ಸ್ ಡೇಸ್ ಈ ಪ್ರೊಸೆಸ್ ಮಾಡಬೇಕು. ಸಿಕ್ಸ್ ಸೆವೆನ್ ಡೇಸ್ ಆದಮೇಲೆ ಪ್ರಿಪೇರ್ ಆಗುತ್ತೆ. ಸೊ ಈ ಥರ ಇದು ಕ್ಲಾಕ್ ವೈಸು, ಇದು ಬಂದು ಆ್ಯಂಟಿ ಕ್ಲಾಕ್ ವೈಸು. ನೋಡಿ, ಕಲಸಿರೋದೆಲ್ಲ ನೀಟಾಗಿ ಆಗಿದೆ. ಇದನ್ನು ಬಟ್ಟೆಯಲ್ಲಿ ಮುಚ್ಚಿಡೋಣ, ಗಾಳಿ ಆಡೋ ರೀತಿ. ಗೋಣಿಚೀಲ ಅಥವಾ ಯಾವ್ದಾದ್ರು ಬಟ್ಟೆ ಇದ್ರೂ ಓಕೆ, ಗಾಳಿ ಆಡೋ ರೀತಿ ಇರಬೇಕು. ಸೊ ಇದರಿಂದ ಗಾಳಿ ಚೆನ್ನಾಗಿ ಆಡುತ್ತೆ, ತೊಂದರೆ ಇಲ್ಲ. ಮುಚ್ಚಿಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಮುಖ್ಯವಾಗಿ ಇದು ಇದನ್ನ ಯಾವಾಗೂ ನೀವು ನೆರಳಲ್ಲೇ ಇಡಬೇಕು. ನೆರಳಿರೋ ಜಾಗದಲ್ಲೇ ನೀವು ಇದನ್ನ ಪ್ರಿಪೇರ್ ಮಾಡಿದ್ರೆ ಉತ್ತಮ. ಯಾಕಂದರೆ ಬಿಸಿಲಿರೋ ಜಾಗದಲ್ಲಿ ಮಾಡಬಾರ್ದು. ಬಿಸಿಲಿರೋ ಜಾಗದಲ್ಲಿ ಮಾಡಿದ್ರು ಅದು ವರ್ಕ್ ಆಗೋದಿಲ್ಲ, ಯಾಕಂದರೆ ಸೂಕ್ಷ್ಮಾಣು ಜೀವಿಗಳು ಸುತ್ತೋಗ್ತವೆ. ಸೊ ಅದರಿಂದ ನೆರಳಲ್ಲಿ ಮಾಡಿ. ಇದುವೇ ಜೀವಾಮೃತ, ಭೂಮಿಗೆ ಅತ್ಯುತ್ತಮ ಪಂಚಾಮೃತ.